ನಮಸ್ತೆ ಕರ್ನಾಟಕ ಒನ್ ಪಾಯಿಂಟ್ ಟಿವಿಗೆ ಸ್ವಾಗತ. ಬೇಸಿಗೆ ಆರಂಭ ಆದ್ರೆ ಸಾಕು, ಬಿಸಿಲಿನ ತಾಪಕ್ಕೆ ಜನರು ಸುಸ್ತಾಗಿ ಹೋಗಿರ್ತಾರೆ. ಜನರ ದಣಿವು ಆರಿಸೋಕೆ ಈ ಮಧ್ಯೆ ಬರುವುದೇ ಹಣ್ಣುಗಳ ರಾಜ ಮಾವಿನ ಸೀಸನ್. ಮಾವು ಪ್ರಿಯರಿಗಂತೂ ಏಪ್ರಿಲ್ ಮೇ ತಿಂಗಳು ಹಬ್ಬವೇ ಸರಿ. ಮಾರುಕಟ್ಟೆಯಲ್ಲಿ ಎಲ್ಲಿ ನೋಡಿದ್ರೂ ಬಗೆ ಬಗೆಯ ಮಾವಿನ ಹಣ್ಣಿನ ದರ್ಬಾರ್ ಇರುತ್ತೆ. ಈ ವೇಳೆ ಕೆಜಿಗೆ ನಾಲ್ಕುನೂರರಿಂದ ಐನೂರು ರೂಪಾಯಿವರೆಗೆ ಮಾವಿನ ಹಣ್ಣಿನ ಬೆಲೆ ಏರಿಕೆ ಆಗುವುದು ಸಾಮಾನ್ಯ. ಆದ್ರೆ ಇಲ್ಲೊಂದು ಮಾವಿನ ಹಣ್ಣು ಒಂದು ಕೆಜಿಗೆ ಬರೋಬ್ಬರಿ ಎರಡು ಲಕ್ಷ ರೂಪಾಯಿ. ಅಬ್ಬಾ, ಯಾವುದಪ್ಪ ಈ ಹಣ್ಣು ಅಂತೀರಾ? ಈ ಸ್ಟೋರಿ ನೋಡಿ. ಪ್ರಾದೇಶಿಕವಾಗಿ ರಸಪುರಿ, ಆಲ್ಫಾನ್ಸೋ, ಮಲ್ಲಿಕಾ, ತೋತಾಪುರಿ, ಬೈಗನಪಲ್ಲಿ, ಪೈರಿ, ನೀಲಂ, ಮಾಲ್ಗೋವಾ ಮುಂತಾದ ಮಾವಿನ ವಿಧಗಳು ಫೇಮಸ್. ಈ ಹಣ್ಣುಗಳು ನೂರರಿಂದ ಐನೂರು ರೂಪಾಯಿವರೆಗೂ ದೊರೆಯುತ್ತೆ. ಆದ್ರೆ ಈಗ ಸುದ್ದಿಯಲ್ಲಿರೋ ಎರಡು ಲಕ್ಷ ರೂಪಾಯಿ ಮಾವಿನ ಹಣ್ಣು ಯಾವುದು ಅಂದ್ರೆ miyazaki. ಇದು ವಿಶ್ವದ ಮಾವಿನ ಹಣ್ಣಿನಲ್ಲಿ ಅತ್ಯಂತ ದುಬಾರಿಯಾದಂತಹ ಹಣ್ಣು. miyazaki ಜಪಾನ್ ಮೂಲದ ತಳಿಯಾಗಿದ್ದು ನೋಡಲು ಆಕರ್ಷಕವಾಗಿರುತ್ತೆ. ಇದೇ ಹಣ್ಣು ಈಗ ರಾಜ್ಯ ಸೇರಿ ದೇಶದ ವಿವಿಧ ಭಾಗಗಳಲ್ಲಿ ಹೆಚ್ಚು ಸದ್ದು ಮಾಡ್ತಿದೆ. miyazaki ಎಂಬುದು ಜಪಾನ್ ದೇಶದ ಓರ್ವ ರೈತನ ಹೆಸರು. miyazaki ಎಂಬ ರೈತ ಅಲ್ಲಿ ಈ ಮಾವಿನ ಹಣ್ಣು ಬೆಳೆದಿದ್ದ. ಹೀಗಾಗಿ ಆ ಹಣ್ಣಿಗೆ miyazaki ಎಂಬ ರೈತನ ಹೆಸರಿಡಲಾಗಿದೆ ಎಂದು ಹೇಳಲಾಗುತ್ತೆ. ಇದಲ್ಲದೆ miyazaki ಮಾವಿನ ಹಣ್ಣಿಗೆ ಜಪಾನ್ನ miyazaki ನಗರದ ಹೆಸರಿಡಲಾಗಿದೆ ಎಂಬ ಮಾತುಗಳು ಕೂಡ ಇವೆ. ಏನೇ ಆಗ್ಲಿ, miyazaki ಜಪಾನ್ನಿಂದ ಹಿಡಿದು ಭಾರತದವರೆಗೂ ಸುದ್ದಿಯಲ್ಲಿರೋದಂತೂ ನಿಜ. miyazaki ಹಣ್ಣನ್ನ ಈಗ ಕರ್ನಾಟಕದಲ್ಲಿ ಬೆಳೆಯಲಾಗ್ತಿದೆ. ಧಾರವಾಡ ಮೂಲದ ರೈತರೊಬ್ರು ಈ ಹಣ್ಣನ್ನ ತಮ್ಮ ತೋಟದಲ್ಲಿ ಬೆಳೆಸ್ತಿದ್ದಾರೆ. ಇನ್ನು ಕೊಪ್ಪಳದ ತೋಟಗಾರಿಕೆ ಇಲಾಖೆ ವತಿಯಿಂದ ಮಾವು ಮೇಳ ನಡೆಸ್ತಾ ಇದ್ದು, ಅಲ್ಲಿಯೂ miyazaki ಮಿಂಚ್ತಾ ಇದೆ. ಮೇಳದಲ್ಲಿ ಈ ಮಾವು ಒಂದು ಕೆಜಿಗೆ ಎರಡು ಪಾಯಿಂಟ್ ಐವತ್ತು ರೂಪಾಯಿ ಲಕ್ಷ ಬೆಲೆ ಬಾಳ್ತಾ ಇದೆ. ಹಣ್ಣಿನ ಬೆಲೆ ಕೇಳಿ ಜನರೇ ಕಳೆದು ಹೋಗ್ತಿದ್ದಾರೆ. ಹಾಗೂ ಈ ಮೇಳದಲ್ಲಿ miyazaki ಹಣ್ಣಿನ ಗಿಡಗಳನ್ನ ಬೆಳೆಯಲು ಆಸಕ್ತಿ ಇರುವ ರೈತರಿಗೆ ಗುಣಮಟ್ಟ ಗಿಡಗಳನ್ನ ಸಹ ಮಾರಾಟ ಮಾಡಲಾಗ್ತಿದೆ. ಕರ್ನಾಟಕ ಮಾತ್ರವಲ್ಲದೆ ಇತ್ತೀಚೆಗೆ ತೆಲಂಗಾಣದ ಸಂಗರೆಡ್ಡಿ ಜಿಲ್ಲೆಯಲ್ಲಿ ನಡೆದ ಮಾವಿನ ಹಣ್ಣುಗಳ ಪ್ರದರ್ಶನದಲ್ಲೂ ಜಪಾನ್ನ miyazaki ಹೆಚ್ಚು ಚರ್ಚೆಯ ವಿಷಯವಾಗಿದ್ರು. ಇಲ್ಲಿಯೂ miyazaki ಕೆಜಿಗೆ ಎರಡು ಲಕ್ಷ ರೂಪಾಯಿಗೆ ಮಾರಾಟ ಆಗಿದೆ. ವಿಶ್ವದ ಅತ್ಯಂತ ದುಬಾರಿ miyazaki ಮಾವು ಬೆಲೆಯಿಂದ ಮಾತ್ರವಲ್ಲದೆ ಅದರ ರುಚಿ ಮತ್ತು ಗುಣಗಳಿಂದಲೂ ಹೆಚ್ಚು ಪ್ರಸಿದ್ಧಿ ಹೊಂದಿದೆ. ಇದರಲ್ಲಿ ಬೀಟಾ ಕ್ಯಾರೋಟಿನ್ ಹೇರಳವಾಗಿ ಕಂಡುಬರುತ್ತೆ. ಈ ಮಾವು ಕಣ್ಣುಗಳಿಗೆ ತುಂಬಾ ಪ್ರಯೋಜನಕಾರಿ ಎಂದು ಹೇಳಲಾಗುತ್ತೆ. ಇದು ಶೇಕಡ ಹದಿನೈದಕ್ಕಿಂತ ಹೆಚ್ಚು ನೈಸರ್ಗಿಕ ಸಕ್ಕರೆಯನ್ನ ಹೊಂದಿದ್ರಿಂದ ಅತ್ಯಂತ ಸಿಹಿ ಮತ್ತು ರುಚಿಕರವಾಗಿರುತ್ತೆ.
ಇನ್ನು ಸಾಮಾನ್ಯವಾಗಿ ಮಾವಿನ ಹಣ್ಣು ಹಸಿರು ಅಥವಾ ಹಳದಿ ಬಣ್ಣದಲ್ಲಿರುತ್ತೆ. ಆದ್ರೆ miyazaki ಮಾವಿನ ಬಣ್ಣ ಕೆಂಪು ಹಾಗೂ ನೇರಳೆ ಬಣ್ಣದಾಗಿರುತ್ತೆ. ಈ ಹಣ್ಣಿನ ಕೃಷಿಗೆ ವಿಶೇಷ ಕಾಳಜಿ ಬೇಕು. ಧೂಳು, ಕೊಳಕು ಮತ್ತು ಕೀಟಗಳ ಬಾಧೆಯನ್ನ ಕಡಿಮೆ ಮಾಡಲು ಎಲ್ಲಾ ಮಾವಿನ ಹಣ್ಣುಗಳನ್ನ ನಿವ್ವಳ ಬಟ್ಟೆಯಲ್ಲಿ ಸುತ್ತಿಡಲಾಗುತ್ತೆ. ಇದರಲ್ಲಿ ವಿಟಮಿನ್ ಇ, ಸಿ ಮತ್ತು ಪೊಟ್ಯಾಷಿಯಂ ಹೇರಳವಾಗಿ ಕಂಡುಬರುತ್ತೆ. ಇನ್ನು miyazaki ಮಾವನ್ನ ಕಡಿಮೆ ಪ್ರಮಾಣದಲ್ಲಿ ಬೆಳೆಸಲಾಗುತ್ತೆ. ಆದ್ರೆ ಇದರ ಬೇಡಿಕೆ ಯಾವಾಗ್ಲೂ ಹೆಚ್ಚಾಗಿರುವುದರಿಂದ ಯಾರಾದ್ರೂ ಬಯಸಿದ್ರೆ miyazaki ಮಾವು ಬೆಳೆಸುವ ಮೂಲಕ ಉತ್ತಮ ಹಣವನ್ನ ಗಳಿಸಬಹುದು. ಇದಾಗಿತ್ತು ವಿಶ್ವದ ಅತ್ಯಂತ ದುಬಾರಿ ಮಾವಿನ ಹಣ್ಣು miyazaki ಕುರಿತು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಚಾರಗಳೊಂದಿಗೆ ಸಿಗ್ತೇವೆ. ಇದು ಒನ್ ಪಾಯಿಂಟ್ ಟಿವಿ.